ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆ ಅಡಿಯಲ್ಲಿ ನಾವು ಇವತ್ತು ಕಮಲಾಪುರಕ್ಕೆ ಬಂದಿದ್ದೀವಿ. ಈ ಕಮಲಾಪುರದ ಈ ಬಸವೇಶ್ವರ ಸರ್ಕಲ್ದಲ್ಲಿ ನಾವೆಲ್ಲನೂ ಸೇರಿದ್ದೀವಿ. ಈ ಬಸವಣ್ಣವರು 12ನೇ ಶತಮಾನದಲ್ಲಿ ಏನು ಆಧ್ಯಾತ್ಮಿಕ ಕ್ರಾಂತಿ ಮಾಡಿದ್ರು, ಆ ಆಧ್ಯಾತ್ಮಿಕ ಕ್ರಾಂತಿಗೆ ಮೂಲ ಬೇರೆ ಯಾವ್ದಾಗಿತ್ತು ಅಂದ್ರೆ ನಂದಿನೇ ಆಗಿರೋದು. ಅಂದ್ರೆ ಜೋಡೆತ್ತಿನ ಕೃಷಿನೇ ಆಗಿತ್ತು. ಅಂದ್ರೆ ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿ ಯಾವಾಗಿತ್ತೋ ಆ ಸಂದರ್ಭದಲ್ಲಿ ಬಡಗೇರು, ಕುಮ್ಮಾರು, ಚಂಬಾರು, ತಳವಾರು ಎಲ್ಲರಿಗೂ ಉದ್ಯೋಗ ಇತ್ತು. ಹೌದ್ರಿ ನಾ ಹೇಳತ್ತದು? ಆದ್ರೆ ಇವತ್ತು ಏನಾಗ್ಯದ, ಆ ಜೋಡೆತ್ತಿನ ಕೃಷಿ ನಾಶ ಆದಂತ ಕಾರಣಕ್ಕಾಗಿ ಎಲ್ಲರೂ ಉದ್ಯೋಗವನ್ನ ಕಳ್ಕೊಂಡಿದ್ದಾರೆ. ಅವ್ರು ಹೋಗಿ ಏನು ಮಾಡಿದ್ದಾರೆ, ಸಿಟಿಯನ್ನು ಸೇರಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಏನಾಗುದಂದ್ರೆ ಅಲ್ಲಿನೂ ಉದ್ಯೋಗ ಇಲ್ಲ, ಇಲ್ಲಿ ಹಳ್ಳಿಯೊಳಗೂ ಉದ್ಯೋಗ ಇಲ್ಲ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುವುದದ. ಹಾಗಾಗಿ ಇವತ್ತು ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ ಪೂರಕವಾದಂತ ಕಾನೂನು ಮತ್ತು ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದದ್ದೇ ಆದ್ರೆ ಇಲ್ಲಿ ಗ್ರಾಮಗಳಲ್ಲೇ ಏನಾಗ್ತದೆ, ಉದ್ಯೋಗ ದೊರೀತದೆ ಅನ್ನೋದು. ಹಾಗಾಗಿ ಇವತ್ತು ಗ್ರಾಮಗಳಲ್ಲಿ ಏನು ನಿರುದ್ಯೋಗ ಹೆಚ್ಚಿಗೆ ಆಗ್ತಾ ಇದೆ, ಅದಕ್ಕೆ ಪರಿಹಾರ ಅಂತದಂದ್ರೆ ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಆಗ್ಬೇಕು ಅನ್ನೋದು ಮೂಲ ಉದ್ದೇಶ ಇರೋದು. ಆದ್ರೆ ಇವತ್ತು ಅದಕ್ಕೆ ಯಾವುದೇ ಪೂರಕವಾದಂತ ವ್ಯವಸ್ಥೆ ಇಲ್ಲದೆ ಇರುವಂತ ಕಾರಣಕ್ಕಾಗಿ ಅದನ್ನ ಮಾರಾಟ ಮಾಡಿದ್ರೆ ಏನಾಕ್ಕವು, ಇವತ್ತು ಕಸಾಯಖಾನೆಗೆ ಹೋಗ್ತಾ ಇದಾವೆ. ಹಾಗಾಗಿ ಒಂದು 20 ವರ್ಷಗಳಲ್ಲಿ 80% ನಂದಿ ಸಂಪತ್ತು ನಾಶ ಆಗಿರುವಂಥದ್ದು. ಎಷ್ಟ್ರಿ? 80%. ವಿಜಯಪುರದ ಸಂಕ್ರಮಣ ಜಾತ್ರೆಗೆ ಹೋದ ವರ್ಷ 75,000 ದನಕರುಗಳು ಬಂದಾವು. ಈ ವರ್ಷ ಕೇವಲ 4-4 ಸಾವಿರ ಬಂದಾವು. ಇನ್ನು ಮುಂದ್ ವರ್ಷ ದನಕರುಗಳ ಜಾತ್ರೆನೇ ಮಾಡಕ್ ಆಗುದಿಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ಹೆಚ್ಚಿನ ಜನ ನೀವು ಯುವಕರೇ ಬಂದಿದ್ದೀರಿ, ಇದ್ರ ಬಗ್ಗೆ ಚಿಂತೆ ಮಾಡ್ಬೇಕಾಗತ್ತ. ಅಂದ್ರೆ ಯುವಕರು ಎಲ್ಲಾ ಭವಿಷ್ಯ ನಿಂತದ್ದು ನಂದಿ ಸಂಪತ್ತಿನ ಮೇಲೆನೆ. ಇನ್ನೊಂದು ನಮ್ಮದು ಭಾರತ ದೇಶದ ಒಂದು ಯುದ್ಧ ನಡೆದದ, ಏನು ಪಾಕಿಸ್ತಾನ ಜೊತೆ, ಹೌದ್ರಿ? ಇವತ್ತು ಪಕ್ಷಾತೀತವಾಗಿ ನಾವೆಲ್ಲರೂ ಒಂದು ಭಾರತೀಯರು ಅನ್ನುವಂತ ಒಂದು ಮನೋಭಾವ ನಮ್ಮಲ್ಲೆಲ್ಲರೂ ಕೂಡ ಬಂದದ. ಹಾಗಾಗಿ ಇವತ್ತು ಒಂದು ಪಾಕಿಸ್ತಾನ ಎದುರಾಳಿ ನಮ್ಮಲ್ಲಿ ಒಂದು ಶತ್ರು ರಾಷ್ಟ್ರ ತಯಾರಾಗ್ಯದಂದಾಗ ನಾವೆಲ್ಲರೂ ಭಾರತೀಯರಂತೂ ಒಂದಾದೇವಿ. ಅದೇ ರೀತಿ ಇವತ್ತು ನಾವು ಭಾರತೀಯರು ಒಂದಾಗ್ಬೇಕು, ಇಲ್ಲಿ ಒಳಗಡೆ ಇದ್ದವ್ರು ಎಲ್ಲರೂ ಅಂತಂದ್ರೆ ಅದು ನಂದಿ ಆಧಾರಿತ ಮಾತ್ರ ಸಾಧ್ಯತೆ ಅದ ಅನ್ನೋದು. ಹಾಗಾಗಿ ನಾವೆಲ್ಲರೂ ಭಾರತೀಯರು ಒಂದು ಅನ್ನುವಂಥದ್ದು ಆಗಿದ್ದನೇ ಈ ನಂದಿ ಸಂಪತ್ತಿನಿಂದ ಅಂತ, ನಂದಿಯಿಂದ. ಅದನ್ನ ನಮ್ಮ ಸಂವಿಧಾನನೇ ಹೇಳೋದು. ಇಲ್ಲೇನು ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಚಿತ್ರ ಏನ್ ನೋಡ್ತಾ ಇದ್ದೀರಿ, ಇದು ಭಾರತದ ಸಂವಿಧಾನದಲ್ಲಿರುವಂಥದ್ದು. ಇದರ ಒಂದು ಆಧಾರವನ್ನ ಇಟ್ಟುಕೊಂಡೇನೆ ಏನ್ ಮಾಡಿದೆ, ಸಂವಿಧಾನವನ್ನು ಬರೆಯಕ್ಕೆ ಶುರು ಮಾಡಿದೆ. ಒಕ್ಕೂಟ ಅನ್ನುವಂಥದ್ದು ಅಂದ್ರೆ ಭಾರತ ಅಂದ್ರೆ ಒಂದು ಅನ್ನುವಂಥದ್ದನ್ನ ತಿಳಿಸಿರೋದೇ ಇದು ನಂದಿಯಾಗಿರುವಂಥದ್ದು. ಹಾಗಾಗಿ ನಮ್ಮ ಭಾರತ ದೇಶದ ಈ ಏನು ಸಂವಿಧಾನ, ಈ ಒಂದು ಸಿಂಧು ನದಿಯ ನಾಗರಿಕತೆಯ ಒಂದು ನಂದಿ ಮುದ್ರೆ ಮುಖಾಂತರನೇ ಇದನ್ನ ಪ್ರಾರಂಭ ಮಾಡಿರೋದು ಬರೆಯೋಕೆ. ಹಾಗಾಗಿ ಭಾರತ ದೇಶದ ಒಂದು ಸಂವಿಧಾನ ಉಳಿಬೇಕಾಗಿತ್ತು ಅಂತಂದ್ರು ನಂದಿ ಸಂಪತ್ತು ಉಳಿಲೇಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿರೋದು. ಹಾಗಾಗಿ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಯಾರು ಈ ಒಂದು ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ ಪೂರಕವಾದಂತ ಕಾನೂನು ಮತ್ತು ಯೋಜನೆಯನ್ನ ತರ್ತಾರ ಅವ್ರಿಗೆ ನಾವು ಮತ ನೀಡ್ತೀನಿ ಅಂತ ಸಂಕಲ್ಪ ಮಾಡ್ಬೋದ್ರಿ.
ಮಾಡ್ಬೋದ್ರಿ ಏನಾರು ಎಲ್ಲರೂ? ಮಾಡ್ಬೋದಾ? ಮತ್ತೆ ಇತರರು ಕೂಡ ನಮ್ಮ ಗ್ರಾಮಗಳಲ್ಲಿ ಇದೇ ರೀತಿ ಸಂಕಲ್ಪವನ್ನು ಬಹುಜನರು ಮಾಡಿದ್ದೇ ಆಯ್ತು ಅಂತಂದ್ರೆ ಖಂಡಿತವಾಗಿಯೂ ಕೂಡ ಇದಕ್ಕೆ ಪೂರಕವಾದಂತ ಯೋಜನೆ ತರಕ ನಮ್ಮ ಆಳುವಂತ ನಾಯಕರು ಪ್ರಯತ್ನ ಮಾಡ್ತಾರೆ. ಹೌದಾ? ಮುಂದಿನ ಇನ್ನೊಂದು 6-7 ತಿಂಗಳಲ್ಲಿ ಏನಿದೆ ಈ ಗ್ರಾಮ ಪಂಚಾಯತಿ ಚುನಾವಣೆ ಅದ. ಇದರ ಆಧಾರಿತವಾಗಿ ಗ್ರಾಮ ಪಂಚಾಯತ್ ಚುನಾವಣೆ ಎದುರಿಸ್ತೀನಿ ಅಂತೇಳಿ ಸುಮಾರು ಜನ ಮುಂದೆ ಬರ್ಬೇಕು. ಇಲ್ಲೇ ಕೆಲವೊಬ್ರು ಯುವಕರು ಇದನ್ನ ಮನಸ್ಸು ಮಾಡಿನೂ ಕೂಡ ಹೋಗ್ಬೋದು ಇದರ ಆಧಾರಿತವಾಗಿ. ಯಾಕಂತಂದ್ರೆ ಶ್ರೀಶೈಲ ಮಲ್ಲ ಇರುವುದನ್ನೇ ನಂದಿ ಸಂಪತ್ತು ಉಳ್ಸಾಕ ಮತ್ತು ಬಸವಣ್ಣರು ಇರುವುದನ್ನೇ ನಂದಿ ಸಂಪತ್ತು ಉಳ್ಸಾಕ. ಹಾಗಾಗಿ ಇವೆಲ್ಲವೂ ಕೂಡ ಏನಾಗಬೇಕಾಗಿದೆ, ಮತವಾಗಿ ಪರಿವರ್ತನೆ ಆಗ್ಬೇಕಾಗಿದೆ. ನಾವು ನಂದಿ ಸಂಪತ್ತಿಗೆ ಏನು ಉಳಿಸೋರಿಗೆ ನಾವು ಮತ ನೀಡಿದೇವೆ ಅಂದ್ರೆ ಮಾತ್ರ ನಮಗ್ ಮುಂದೆ ಭವಿಷ್ಯ ಆದ ಅನ್ನುವಂಥದ್ದು ಬಹುಜನರಿಗೆ ತಿಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದನೇ ಈ ಸಂಕಲ್ಪ ಯಾತ್ರೆಯನ್ನು ಮಾಡ್ತಾ ಇದ್ವಿ. ಇವಾಗ ನಾವೇನ್ ಮಾಡೋಣ, ಸಾಮೂಹಿಕವಾಗಿ ಈ ಒಂದು ಸಂಕಲ್ಪವನ್ನು ಸ್ವೀಕಾರ ಮಾಡೋಣ. ದಯವಿಟ್ಟು ನಾ ಹೇಳ್ದಾಗೆ ಹೇಳಿ. ಓಕೆ, ಎಲ್ಲರೂ ಕೈ ಮುಂದೆ ಮಾಡಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಜಯವಾಗಲಿ ಅಂತ ಹೇಳಿ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಓಕೆ.